ಒಂದ್ ಐದು ನಿಮಿಷ ಸುಮ್ಮನೆ ಇದ್ಬಿಡಿ ದಯವಿಟ್ಟು.
ಗೊಂದಲಗಳು ಇದ್ರು ಕೂಡ ಸಿದ್ದರಾಮಯ್ಯನವರು ಯಾಕ ಮೌನಕ್ಕೆ ಶರಣರಾಗಿದ್ದಾರೆ ಅಂತೇಳಿ ಜನ ಕೇಳ್ತಿದ್ದಾರೆ.
ನಮಸ್ಕಾರ.
ಇದ್ರ ಮುಂದೆ ಇದ್ರ ಸಂಬಂಧ ಅನೇಕ ಅನುಮಾನಗಳು ಬರ್ತಾ ಇದಾವು.
ನಾನು ಮಾನ್ಯ ಅಧ್ಯಕ್ಷರಿಗೆ ವಿಶೇಷವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಜನರಿಗೆ, ಪತ್ರಿಕಾ ವರದಿಗಾರರಿಗೆ, ನಿಮ್ಮ ಬೆಂಬಲಿಗರಿಗೆ ಬಹಳ ಅಂದ್ರೆ ಬಹಳ ಅನುಮಾನ ಬರ್ತಾ ಇದೆ.
ಇವತ್ತೇನು ಮನ್ರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ವಿಶೇಷವಾದಂತ ಯೋಜನೆ, ಇದನ್ನ ಎಲ್ಲ ರೀತಿಯಲ್ಲೂ ರದ್ದುಗೊಳಿಸಿ ಇ ಬಿ ಗ್ರಾಮಕ್ಕೆ ಜಿ ಕಾಯ್ದೆ ಏ, ಬೆಲ್ಲದಣ ನಿಮ್ಗೆಲ್ಲ ಇದು ಇದ್ಯಾವ ಅನ್ಯಾಯ ಇದು?
ಖಡಕ್ ಸಿದ್ದರಾಮಯ್ಯನವರು ಯಾಕ ಮೌನಕ್ಕೆ ಶರಣರಾಗಿದ್ದಾರೆ ಅಂತ ಹೇಳಿ ಹೈಕಮಾಂಡ್ ಓಲೈಕೆಗೆ ಬೇರೆ ಚುನಾವಣೆ ರಾಜ್ಯಕ್ಕೆ ಹಣ ಕೊಡೋದ್ರ ಸಂಬಂಧ ಹಿಂಗೇನ್ ಸಿದ್ದರಾಮಯ್ಯನವರು ಮಾಡಿದಾರ ಅಂತ ಕೇಳ್ತಾ ಇದ್ದಾರೆ.
ಏ, ಬೆಲ್ಲದಣ
ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳೇ,
ಸ್ವಲ್ಪ ಸೈ ಪ್ಲೀಸ್.
ಹಿಡ್ಕೊಂಬಿಡೋಣ ಅವ್ರನ್ನ.
ದಯಮಾಡಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡೋಂಗ ಮಾಡಿ.
ವಿ ಬಿ ರಾಮ್ಜಿ ಏನ್ ಇವತ್ತಿನ ದಿನ ವಿಕಸಿ ವಿಕಸಿ ಭಾರತ್ ಗ್ಯಾರಂಟಿ ರೋಜ್ಗಾರ್ ಮತ್ತು ಅವಿಜಿಕ್ ಮಿಷನ್ ಯೋಜನೆಯನ್ನ ತರ್ಲಿಕ್ಕೆ ಹೊರಟಿದ್ದಾರೆ.
ತಿಮ್ಮಾಪುರ ರಾಜೀನಾಮೆ ಕೊಡಿ, ತಾವು ಇಸ್ಕೊಳ್ರಿ. ಅವ್ರು ಕೊಡ್ಲಿಲ್ಲ ಅಂತಂದ್ರ ಅವ್ರನ್ನ ವಜಾ ಮಾಡ್ರಿ. ಇಲಾಖೆಗೆ ಸಂಬಂಧಪಟ್ಟ ಆರೋಪಗಳ ಬಗ್ಗೆ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಮಾಡ್ರಿ.
ಇದು ಬಹಳಷ್ಟು ಅನ್ಯಾಯ ಮಾಡಿರಂತ ವ್ಯವಸ್ಥೆ ಆಗಿದೆ.
ಆಮೇಲೆ ಇವ್ರು ಕೊಟ್ಟಂತ ಎಲ್ಲಾ ಲೈಸೆನ್ಸ್ ಗಳನ್ನ ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡ್ರಿ.
ಇವತ್ತು ರಾಷ್ಟ್ರೀಯ ಒಕ್ಕೂಟಕ್ಕೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಭಾರತ ದೇಶಕ್ಕೆ ಭಾರತದ ಕೂಲಿಗಾರರಿಂದ ಹಿಡಿದು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಏನ್ ಹೆಸರುವಾಸಿಯಾದಂತ ಜಗತ್ತಿಗೆ ಮೋಸ ಮಾಡಿರಂತದನ್ನ ಬಿಜೆಪಿ ಸರ್ಕಾರದವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ರೈತ ಕಲ್ಯಾಣ ಯೋಜನೆ, ಹಿಂದುಳಿದಂತ ವರ್ಗ ಯೋಜನೆ, ಇವತ್ತು ಮಹಿಳೆಯರ ಯೋಜನೆ, ಬಡವರ ಕಲ್ಯಾಣ, ವೃದ್ಧರ ಕಲ್ಯಾಣ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತಿದೆ.
ಅದ್ರ ಬಗ್ಗೆ ತನಿಖೆ ಮಾಡ್ರಿ. ಯಾರು ಅಯೋಗ್ಯರಿದಾರ ಅವ್ರನ್ನ ಮನೆಗ್ ಕಳ್ಸುವಂತ ಕೆಲಸ ಮಾಡ್ರಿ. ಅಧಿಕಾರಿಗಳನ್ನ ಮನೆಗ್ ಕಳ್ಸುವಂತ ಕೆಲಸ ಮಾಡ್ರಿ. ಯಾರು ಇದರಲ್ಲಿ ಶಾಮೀಲಾಗಿದಾರ? ಇದು ಸರಿಯಲ್ಲ ನೀವು ಮಾಡ್ತಾ ಇರೋದು. ಇದ್ರ ಬಗ್ಗೆ ಮಾಡ್ತಾ ಇರೋದ್ರಿಂದ ನಿಮ್ಮ ವೈಯಕ್ತಿಕ ಇಮೇಜ್ಗೆ ಅಫೆಕ್ಟ್ ಆಗ್ತಾ ಇದೆ ಮುಖ್ಯಮಂತ್ರಿಗಳು. ಅದ್ರ ಬಗ್ಗೆ ತಾವು ಕಾಳಜಿ ಮಾಡ್ರಿ. ಎಪ್ಪತ್ತೆಂಟು ವರ್ಷದ ನಂತರ ನಿಮ್ಮ ಇಮೇಜ್ ಹಾಳಾಗುವಂತದ್ದು ಆಗಬಾರ್ದು. ಇದು ಸರಿಯಲ್ಲ. ನಮಗೂ ಕೂಡ ಅದರಿಂದ ದುಃಖ ಆಗ್ತೈತಿ ನಿಮ್ಮ ಇಮೇಜ್ ಹಾಳಾತಂದ್ರ. ದಯಮಾಡಿ ಮುಖ್ಯಮಂತ್ರಿಗಳ,
ಅಂದು ನಮ್ಮ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಐದನೇ ವರ್ಷದಲ್ಲಿ ತಂದಿದಂತ ವಿಶೇಷವಾದಂತ ಮನ್ರೇಗಾ ಮಹಾತ್ಮ ಗಾಂಧಿ
ಈ ತಿಮ್ಮಾಪುರ ಅವರು ಒಂದ್ಸತೆ
ನಾಳೆ ನಾಳೆ
ಮನ್ರೇಗಾ ಯೋಜನೆ ಇದು ಯಾವುದೇ ಕಾರಣಕ್ಕೂ ಬಡವರಿಗೋಸ್ಕರ ತಂದಿರಂತ ಯೋಜನೆ ಅಂತದನ್ನ ಇಪ್ಪತ್ತು ವರ್ಷ ವಿಶ್ವದಾದ್ಯಂತ ಹೆಸರುವಾಸಿಯಾದಂತ ಯೋಜನೆ ಆಗಿರಂತದನ್ನ ಪ್ರತಿಯೊಬ್ರು ಬಲ್ಲರು.
ರಾಜೀನಾಮೆ ಕೊಟ್ಟು ನೋಡ್ರಿ, ನಿಮ್ಮ ಇಮೇಜಿಗೆ ಅದ್ರಲ್ಲೇ ಬಹಳ ಅಂದ್ರೆ ಬಹಳ ಬೂಸ್ಟ್ ಆಗ್ತೈತಿ. ದಯಮಾಡಿ ಈ ಕೊನೆ ಈ ಟರ್ಮ್ದಲ್ಲಿ ನೀವು ನಿಮ್ಮ ಇಮೇಜ್ ಅನ್ನು ಹಾಳು ಮಾಡ್ಕೊಳ್ಳುವಂತ ಕೆಲಸ ಮಾಡಬೇಡ್ರಿ. ತಿಮ್ಮಾಪುರನ ವಜಾ ಮಾಡ್ಕೊಡ್ರಿ ಅಂತ ನಾವು ನಿಮ್ಗೆ ಕಳಕಳಿಯಿಂದ ಕೇಳ್ಕೊಂತೀವಿ ಮುಖ್ಯಮಂತ್ರಿಗಳ.
ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಈ ರೀತಿ ಭ್ರಷ್ಟರ ಜೊತೆ ನೀವು ಕೈ ಜೋಡಿಸ್ಬೇಡ್ರಿ. ಅವ್ರ ಕಳಂಕ ನಿಮ್ಗೆ ಹತ್ತುವಂಗ ಆಗಬಾರ್ದು.
ಮೊದಲನೇದಾಗಿ ಬಿಜೆಪಿಯವರ ಸಾಧನೆ ಇಷ್ಟು ವರ್ಷ ಯಾವ ಕಾರಣಕ್ಕೋಸ್ಕರ ಇದೆ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಅವ್ರು ತಿಂದು ನಿಮ್ಮ ಬಾಯಿಗೆ ಒರೆಸುವಂಗ ಆಗಬಾರ್ದು. ಈ ರೀತಿಗೆ ಇದಕ್ಕೆ ನೀವು ಅವಕಾಶ ಮಾಡಿ ಕೊಡ್ಬೇಡ್ರಿ
ಓದತ್ತೆ.
ಬೆಲ್ಲದಣ ನಿಮ್ ಕ್ಷೇತ್ರದ ಜನ ನಿಮ್ಮನ್ನ ಶಾಪಕ್ಕೆ ಒಳಗಾಗಿರ್ತಾರೆ.
ಮುಖ್ಯಮಂತ್ರಿಗಳ. ದಯಮಾಡಿ ಅವ್ರದ್ದು ರಾಜೀನಾಮೆ ತೋಡ್ ತಗೊಳ್ರಿ, ಇಲ್ಲಂತಂದ್ರ ಅವ್ರನ್ನ ವಜಾ ಮಾಡ್ರಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಂತೀವಿ.
ನಿಮ್ಮಂತ ಈ ಒಂದು ಕೀಳುಮಟ್ಟದ ಒಬ್ಬ ರಾಜಕಾರಣಿಯಾಗಿ ಹೊರಹೊಮ್ತಿದ್ದಾರೆ ಅಂತ ಬಹಳಷ್ಟು ಬೇಜಾರಾಗ್ತಿದೆ. ಇವತ್ತು ಭಾವನಾತ್ಮಕವಾದಂತ ಸಂಬಂಧವನ್ನ ಮಹಾತ್ಮ ಗಾಂಧಿಯವ್ರ ಜೊತೆ ನಮ್ಮ ಭಾರತ ದೇಶ ಇರುವಂತದ್ದು.
ಬರ್ರಿ, ಯಾರ ಬೇರೆಯವ್ರು ಮಾಡ್ತಾರೆ ಬರ್ರಿ. ಆ
ಅಹಿಂಸಾ ಮತ್ತು ಸತ್ಯಾಗ್ರಹ ತತ್ವಗಳನ್ನ ಒಳಗೊಂಡಂತೆ ಇವತ್ತು ಅವರೇನ್ ಬೋಧಿಸ್ಲಿಲ್ಲ ಇದನ್ನ, ಅಹಿಂಸಾ ಮತ್ತು ತತ್ವಗಳನ್ನ ಪ್ರಬಲವಾಗಿ ಬ್ರಿಟಿಷರಿಗೆ ಅಸ್ತ್ರವಾಗಿ ಬಳಸಿ ಇಡೀ ಜಗತ್ತಿಗೆ ಯಾವುದೇ ಒಂದು ಗುಂಡಿಲ್ದಲೆ, ಯಾವುದೇ ದೊಣ್ಣೆ ಇಲ್ದಲೆ ಇವತ್ತು ಜಗತ್ತನ್ನು ವಿಸ್ಮಯ ಮಾಡಿದಂತ ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ಇಡ್ತೀರ ಇಟ್ಟಿರೋದನ್ನ ನೀವು ಬದಲಾವಣೆ ಮಾಡ್ತೀರಲ್ಲ, ನಿಮ್ಗೆ ಏನಾರ ಮಾನವೀಯತೆ ಇದೆಯಾ? ಈ ವಿಚಾರದಲ್ಲಿ ಭಗವಂತ ಅಲ್ಲ, ಜನರು ಸಹ ಕ್ಷಮಿಸಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಇವತ್ತು ಒಂದು ಮಾತು ಮತ್ತೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಡಾಕ್ಟ್ರೇ, ನೀವೇನೇ ಮಾಡಿದ್ರು ಕೂಡ ನಿಮ್ಮ ನಾಯಕರಿಗೆ ಏನೂ ಉಪಯೋಗ ಆಗುದಿಲ್ಲ.
ಸರಳ ಜೀವನ ಮತ್ತು ಉನ್ನತ ಚಿಂತನೆ ಇರಂತ, ಸಹಾನುಭೂತಿ ಉಳ್ಳಂತ, ನೈತಿಕ ನಾಯಕತ್ವದ ಸಮಗ್ರತೆ ಉಳ್ಳಂತ ರಾಷ್ಟ್ರೀಯ ಏಕತೆಯ ಒಂದು ಬಿಂಬ ಆದಂತ ಆದರ್ಶವಾದಂತ ಮಾನವೀಯ ಮೌಲ್ಯಗಳನ್ನ ಒಳಗೊಂಡಂತ ಈ ಒಂದು ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದೀರಲ್ಲ, ನಿಮ್ಗೆ ಏನಾರ ಒಂದು ಮಾನವೀಯತೆ ಇದೆಯಾ?
ಅದರಲ್ಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುದಿಲ್ಲ ನೀವೇನ್ ತಿಳ್ಕೊಂಡಿರಿ ಡಾಕ್ಟ್ರ? ನೀವೇನ ಮಾಡಿದ್ರು ಕೂಡ ಅದ್ರಲ್ಲಿ ನಿಮಗೇನು ಫಾಯ್ದೆ ಆಗಲ್ಲ. ಸುಮ್ನ ಬಿಟ್ಟು ಬಿಡ್ರಿ. ಹಾ, ನಿಜವಾಗಿ ಯಾರು ತಪ್ಪುದಾರ ಅದಾರ ಅವ್ರ ಬಗ್ಗೆ ನೀವು ಮಾತಾಡ್ರಿ.
ಇವತ್ತು ಮಹಾತ್ಮ ಗಾಂಧಿಯವರ ಚಿಂತನೆ ಪ್ರತಿಯೊಬ್ಬರಿಗೂ ನಮ್ಗೆಲ್ಲ ಸ್ಫೂರ್ತಿ ಇದು.
ಅವಶ್ಯಕತೆ ಇಲ್ಲಂತ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಬಗ್ಗೆ ನೀವು ಮಾತಾಡಿ ಏನು ಉಪಯೋಗ ಆಗಲ್ಲ.
ಇವತ್ತು ಮಹಾತ್ಮ ಗಾಂಧಿಯವರ ಬದುಕು ನಮ್ಗೆಲ್ಲರಿಗೂ ಒಂದು ಮಾದರಿ. ಪ್ರಜ್ಞಾವಂತ ಹಿಂದುವಾಗಿ ಇರೋರ್ನ ನೀವು ಕೊಲೆ ಮಾಡ್ತಾ ಇದ್ದೀರಾ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾತ್ ಮ- ಮಾನ್ಯ ಸಭಾಧ್ಯಕ್ಷರೇ.
ಅದು ಮುಗಿದು ಹೋದ ಕತೆ. ಎಂ ಎನ್ ಜಿ ಆರ್ ಇವತ್ತು ಮುಗಿದು ಹೋದ ಕತೆ. ಹಾಗಾಗಿ ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಬೇಡ್ರಿ.
ಇವತ್ತು ಒಬ್ಬ ಫಾದರ್ ಆಫ್ ನೇಷನ್ ಅಂತ ಗುರುತಿಸಿರಂತದ್ದು ರಾಷ್ಟ್ರಪಿತ ಅಂತ ನಾವಲ್ಲ, ಅದು ರವೀಂದ್ರನಾಥ್ ಠಾಗೂರ್ ಅವರು ವೆಸ್ಟ್ ಬೆಂಗಾಲ್ ಅಲ್ಲಿ ನಮ್ಮ ದೇಶಕ್ಕೆ ತಂದೆ ರಾಷ್ಟ್ರಪಿತ ಅಂತ ಒಂದು ನಾಮಕರಣ ಮಾಡಿರಂತ ಮಹಾತ್ಮ ಗಾಂಧಿನ.
ಇವತ್ತು ಜನರ ಮುಂದೆ ಏನ್ ಇಶ್ಯೂ ಐತಿ, ಏನು ಭ್ರಷ್ಟಾಚಾರದ ಇಶ್ಯೂ ಐತಿ, ಅದ್ರ ಬಗ್ಗೆ ಮಾತಾಡ್ರಿ. ರವೀಂದ್ರನಾಥ್ ಠಾಗೂರ್ ಅವ್ರದ್ದು ಇಲ್ಲಿ ತಗೊಂಡು ಏನ್ ಮಾಡೋದೈತಿ ನಮಗ?